ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಇಷ್ಟು ದಿನಗಳ ಕಾಲ ಏನು ಸೇವಿಂಗ್ ಟಿಪ್ಸು ಆ ಥರ ಎಲ್ಲ ನೀವು ನೋಡಿದ್ದೀರ. ಅದು ಇಪ್ಪತ್ತು ಇಪ್ಪತ್ತ್ನಾಲ್ಕನೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ. ಸೊ ಅದನ್ನು ಹೊರತಾಗಿ ಮುಂದಿನ ವರ್ಷದ ಪ್ಲ್ಯಾನ್ಸ್ ಏನೇನು, ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಇಷ್ಟು ದಿನಗಳ ಕಾಲ ನಾನು ಮಂತ್ಲಿ ಸೇವಿಂಗ್ಸ್ ಆಗಿರ್ಬೋದು, ವೀಕ್ಲಿ ಸೇವಿಂಗ್ಸ್ ಆಗಿರ್ಬೋದು, ಬಜೆಟಿಂಗ್ ಆಗಿರ್ಬೋದು, ಹಲವಾರು ರೀತಿಯಾದಂತಹ ಸೇವಿಂಗ್ಸ್ ಟಿಪ್ಸ್ನ ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಅದೇ ರೀತಿಯಾಗಿ ಮುಂದಿನ ವರ್ಷದ ಸೇವಿಂಗ್ಸ್ಗೆ ನನ್ನ ಕೈಲಿ ಆದಷ್ಟು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಐಡಿಯಾಸ್ನ ಕೊಡ್ತೀನಿ. ಓಕೆನಾ? ನಿಮಗೆ ಯೂಸ್ ಆಗ್ಬೋದು, ಯೂಟಿಲೈಸ್ ಆಗ್ಬೋದು ಇದರಿಂದ. ಓಕೆ, ನಾನು ಕೂಡ ಈ ಥರ ಮಾಡ್ಬೋದು ಅಂತ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಯಾವ್ಯಾವ ರೀತಿಯಾದಂತಹ ಐಡಿಯಾಸ್ನ ಕೊಡ್ತೀನಿ ನೋಡಿ, ನಿಮಗೂ ವರ್ಕೌಟ್ ಆದರೆ ನೀವು ಕೂಡ ಅದನ್ನ ಉಪಯೋಗಿಸಿ. ಸೊ ಮೊದಲನೇದಾಗಿ ಇಲ್ಲಿ ಪರ್ಸೆಂಟೇಜ್ ಲೆಕ್ಕವಾಗಿ ಡಿವೈಡ್ ಮಾಡ್ಕೋಬೇಕು. ಬರುವಂತಹ ಹಣವನ್ನು ಪರ್ಸೆಂಟೇಜ್ ಲೆಕ್ಕವಾಗಿ ನಿಮಗೆ ನೀವೇ ಡಿವೈಡ್ ಮಾಡ್ಕೋಬೇಕು. ಇಪ್ಪತ್ತು ಸಾವಿರ ನಿಮಗೆ ಬರ್ತಾಯಿದೆ ಅಂತ ಅಂದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಇಟ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟಲ್ಲಿ ತರ್ಟಿ ಪರ್ಸೆಂಟ್ ಗ್ರಾಸರಿಗೆ, ಓಕೆನಾ? ತರ್ಟಿ ಪರ್ಸೆಂಟ್ ಗ್ರಾಸರಿಗೆ, ಟ್ವೆಂಟಿ ಪರ್ಸೆಂಟ್ ಮಂತ್ಲಿ ತಿಂಗಳಲ್ಲಿ ಬರುವಂತಹ ಇಪ್ಪತ್ತು ಪರ್ಸೆಂಟ್ ದುಡ್ಡು ಮಕ್ಕಳ ಫೀಸ್ಗೆ, ಅಲ್ಲಿಗೆ ಐವತ್ತು ಪರ್ಸೆಂಟ್ ಆಯಿತು. ಇನ್ನು ಹತ್ತು ಪರ್ಸೆಂಟು ಅಲ್ಲ, ಹತ್ತರಿಂದ ಹದಿನೈದು ಪರ್ಸೆಂಟು ಹೆಲ್ತ್ಗೆ, ಓಕೆನಾ? ಇನ್ನು ರಿಮೈನಿಂಗ್ ಹದಿನೈದು ಪರ್ಸೆಂಟು ಹೆಲ್ತ್ ವಿಚಾರವಾಗಿ ಎತ್ತಿಟ್ಕೋಬೇಕು, ಓಕೆನಾ? ಇನ್ನು ಇಪ್ಪತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟಲ್ಲಿ ಹತ್ತು ಪರ್ಸೆಂಟು ಹಬ್ಬಗಳಿಗೆ, ಓಕೆ, ಇನ್ನು ಹತ್ತು ಪರ್ಸೆಂಟು ಟ್ರಾವೆಲ್. ಇಷ್ಟನ್ನು ನೀವು ಡಿವೈಡ್ ಮಾಡಿ ಇಟ್ಕೋಬೇಕು. ನೀವು ಹೇಳ್ಬೋದು, ನಮಗೇನು ಕಮಿಟ್ಮೆಂಟ್ ಇರಲ್ವಾ, ನೀವು ಬರೀ ಇದನ್ನೇ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೀರಲ್ಲ ಅಂತ. ಲೋನ್ಸ್ ಇರುತ್ತೆ, ಇ ಎಮ್ ಐ ಇರುತ್ತೆ, ರೆಂಟ್ ಇರುತ್ತೆ. ನಾನು ಹೇಳ್ತಾ ಇರುವಂಥದ್ದು ಎಲ್ಲ ಕಮಿಟ್ಮೆಂಟ್, ಲೋನ್ ಆಗಿರ್ಬೋದು, ಇ ಎಮ್ ಐ ಆಗಿರ್ಬೋದು, ಎಲ್ಲ ಕಟ್ಟಿ ನಿಮಗೆ ಮಿಕ್ಕಬೇಕಾಗಿರೋ ಅಮೌಂಟು ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರದಲ್ಲಿ ನೀವು ಇಷ್ಟನ್ನು ಡಿವೈಡ್ ಮಾಡ್ಕೋಬೇಕು. ಯಾಕಂದರೆ ಇ ಎಮ್ ಐ, ಲೋನ್ಸು ಅದೆಲ್ಲ ಕಂಪಲ್ಸರಿ ನಾವು ಕಟ್ಟಲೇಬೇಕಾಗಿರುವಂಥದ್ದು. ಅದಕ್ಕೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಐಡಿಯಾ ಹೇಳ್ಕೊಡ್ತೀನಿ, ಹೇಗೆ ಹೇಗೆ ಮಾಡ್ಕೊತ ಕಟ್ ಕಟ್ಟಬೇಕು. ಲೋನ್ಸ್ಗಳು ಕಟ್ಟೋಕ್ಕೆ ಹೆವಿ ಆಗ್ತಾಯಿದ್ರೆ ಅದನ್ನ ಯಾವ ರೀತಿಯಾಗಿ ಡಿವೈಡ್ ಮಾಡಿ ಕಟ್ಟಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಅದನ್ನು ಹೊರತುಪಡಿಸಿ ಅದರಲ್ಲಿ ಕ ಎಲ್ಲ ಕಟ್ಟಿ ಮಿಕ್ಕಿರುವಂತಹ ಅಮೌಂಟಲ್ಲಿ ನಾವು ಮನೆಯನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು. Thirty, twenty, fifteen, fifteen, ten, ten, ಓಕೆನಾ? ಈ ಇಷ್ಟು ಪರ್ಸೆಂಟೇಜನ್ನ ನೆನ್ಪಿಟ್ಕೊಳ್ಳಿ. ತರ್ಟಿ ಬಂದು ಗ್ರಾಸರಿ, ಟ್ವೆಂಟಿ ಬಂದು ಎಜುಕೇಷನ್ನು, ಫಿಫ್ಟೀನ್ ಪರ್ಸೆಂಟ್ ಬಂದು ಹೆಲ್ತ್, ಇನ್ನು ಫಿಫ್ಟೀನ್ ಪರ್ಸೆಂಟ್ ಬಂದು ಇನ್ನು ಟೆನ್ ಪರ್ಸೆಂಟ್ ಬಂದು ಟ್ರಾವೆಲ್ಲು, ಇನ್ನು ಫಿಫ್ಟೀನ್ ಪರ್ಸೆಂಟ್ ಬಂದು ರಿಲೇಟಿವ್ಸು, ಫೆಸ್ಟಿವಲ್ಸು. ಸೊ ಈ ರೀತಿಯಾಗಿ ಡಿವೈಡ್ ಮಾಡಿಕೊಂಡು ನೀವು ಹಣವನ್ನು ಸೇವ್ ಮಾಡ್ಬೋದು. ಸೊ ಇದಿಷ್ಟನ್ನು ಪರ್ಸೆಂಟೇಜಾಗಿ ವಿಂಗಡಿಸಾದಮೇಲೆ ಈ ತರ್ಟಿ ಪರ್ಸೆಂಟಲ್ಲಿ ಕಂಪ್ಲೀಟಾಗಿ ಗ್ರಾಸರಿಗೆ ಖರ್ಚಾಗಲ್ಲ, ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಮಿಕ್ಕೇ ಮಿಗುತ್ತೆ. ಅದಾದಮೇಲೆ ಹೆಲ್ತ್ಗೆ ಪ್ರತಿ ತಿಂಗಳು ಖರ್ಚಾಗಲ್ಲ, ಸೊ ಆ ಅಮೌಂಟು ಕೂಡ ಮಿಗುತ್ತೆ. ಸೊ ಇದನ್ನು ಇಯರ್ಲಿ ಸೇವಿಂಗ್ಸ್ ಅಂತ ನೀವು ಎತ್ತಿ ಇಟ್ಕೋಬೇಕು ಅಂತ ಹೇಳಕ್ಕೆ.